ಅವೆಲ್ಲ ಹೆಚ್ಚು ಕಮ್ಮಿ ಭಾಳ ಕಿಮ್ಮತ್ತಿನ ಅದಾವ್ರಿ.
ಹಾಂ.
ಎಲ್ಲ ಎರಡು ಎರಡೂವರೆ ಮುಂದಿನ ಅದಾವ್ರಿ ಎಮ್ಮಿ.
ಹ್ಞೂ, ಒಟ್ಟು ಇದೇ ಥರ ಬೇರೆ ಕಡೆ ಬೇಕಾದ್ರೆ ನಿಮ್ಮ
ಬೇಕಂದ್ರೆ ತರಿಸ್ಕೊಡ್ತೇನೆ ರೀ. ಯಾಕಂದ್ರೆ ನನ್ನ ಹತ್ತಿಕಿರುವೆಲ್ಲ ಬ್ರೀಡಿಂಗ್ ಪರ್ಪಸ್ ಅದಾವ್ರಿ.
ಹಾಂ.
ನಿಮ್ಗೆ ಮೊನ್ನೆ ಒಂದು ಏನ್ರಿಲ್ಲ ಮೂರು ಲಕ್ಷ ನಲ್ವತ್ತು ಸಾವಿರ ಕೋಣ ಕೊಟ್ಟನೈತೆ, ಹದಿನೆಂಟು ತಿಂಗಳದೈತ್ರಿ ಅದ.
ಹ್ಞೂ.
ಅದ್ರ ಅವ್ನು ತೋರಿಸ್ತೇನೆ ನಿಮ್ಗೆ ನೆಕ್ಸ್ಟಿಗೆ.
ಹ್ಞೂ. ಹ್ಞೂ.
ಇದನ್ನು ಕೇಳವ್ರೇನ್ರಿ ನಾಲ್ಕು ಎಂಬತ್ತು ಕೇಳಿ ಹೋದ್ರಿ, ರೊಕ್ಕನ ತೊಗೊಂಬಂದಿದ್ರು, ನಾ ಕೊಡ್ಲಿಲ್ಲ ರೀ ಅದನ್ನು.
ಹ್ಞೂ. ಹ್ಞೂ.
ಯಾರೇ ಬೇಕಂದ್ರೆ ಅಲ್ಲೊಂದು ಐತ್ರಿ ಎಮ್ಮೆ, ಬೇಕಂದ್ರೆ ಅವ್ರಿಗೆ ಸೇಲ್ ಐತಿ, ಎರಡು ತಿಂಗಳಾತು ಪ್ರೆಗ್ನೆಂಟ್ ಆಗಿ ಅದೊಂದು ಎಮ್ಮೆ ಐತಿ.
ಹ್ಞೂ.
ಆಚೆ ಕಡೆ ಸೈಡ್ ಒಂದು ನಿಮಗೆ ತೋರಿಸಿನ್ರಲ್ಲ, ಆ ಕಡೆ ಆ ಕರುಗಳ ಮಗಲು ಒಂದು ಐತ್ರಲ್ಲ, ಮುರ್ರಾ ಕರಿನ ಮಗಲ, ಅದೊಂದು ಸೇಲಿಗೆ ಐತ್ರಿ.
ಹ್ಞೂ.
ಇವೆಲ್ಲ ಏನೈತ್ರಿ ನಮ್ಮ ರೈತರು ಈ ಟೈಪ್ ಮಾಡ್ರೂ ಮಾಡ್ಬೋದು ಅನ್ನಕ್ಕೆ ತೋರ್ಸಾಕ ಬಿಟ್ಟಿದ್ದೈತ್ರಿ. ನ್ಯಾಚುರಲ್ದಾಗ ಇವು ಭಾಳ ಸೆಟ್ ಆಕಾವ ಆರಾಮ್.
ಹ್ಞೂ.
ಜಾಫ್ರಾಬಾದಿ ಮೇನ್ ವಿಶೇಷತೆನ ಅದ ರೀ, ನ್ಯಾಚುರಲ್ ಕತ್ ಹೇಳಿ.
ಹ್ಞೂ. ಹಾಂ.
ಯಾಕಂದ್ರೆ ಇಂಥ ಎಮ್ಮೆಗಳು ಸಿಗೋದು ವಿಶೇಷ ಅಪರೂಪ ಭಾಳ ರೀ.
ಹ್ಞೂ.
ಎಲ್ಲರೇ ನೂರಕ್ಕೊಂದು ಸಿಗ್ತಾವ, ಅದೇನೋ ನಮ್ಮ ಲೆಕ್ಕ ಸಿಗ್ತಿರವತ್ತು. ಬರೋ ದಿನಮಾನದಾಗ ಕಂಡಾಪಟ್ಟಿ ತುಟ್ಟಾಕಾರ ದನಗಳು.
ಹ್ಞೂ.
ಇದ್ರ ಹೈಟ್ ನೋಡ್ರಿ ನೀವು, ಹೆಚ್ಚು ಕಮ್ಮಿ ಏಟೈತಿ ಈಗ ಹೇ ಅಷ್ಟೇ.
ಹ್ಞೂ.
ಇದ್ರ ಹೈಟ ಲೆಂತ ನೋಡ್ರಿ ನೀವು, ಮೂರ ತಿಂಗಳು ಏಜ್ ಐತ್ರಿ ಇದ್ರದ್ದು.
ಹ್ಞೂ.
ಇದು ಕನ್ ಕಂಟಿನ್ಯೂ ಇದೊಂದು ವಿಶೇಷ ಬೂರಿ ಐತೆ ಬರ್ತೈತ್ರಿ ಇದ್ರೊಳಗೆ.
ಹ್ಞೂ.
ಇದೊಂದು ವೆರೈಟಿ ಬೇರೆ ರೀ ಇದು. ಇದು ಪ್ಯೂರ್ ಜಾಫ್ರಾಬಾದಿ.
ಹ್ಞೂ.
ಎಲ್ಲ ಶೋ ಕ್ವಾಲಿಟಿ ಇದಾವ್ರಿ. ಇದೊಂದು ಐದಾರು ತಿಂಗಳ ಗಬ್ಬ ತಿನ್ನ ಹದಿನೆಂಟು ಲೀಟ್ರ್ ಹಾಲು ಐತ್ರಿ. ಆರು ತಿಂಗಳ ಗಬ್ಬ ಐತ್ರಿ, ಇನ್ನು ಹದಿನೆಂಟು ಲೀಟ್ರ್ ಹಾಲು ಐತ್ರಿ.
ಹ್ಞೂ.
ಈಗ ಸದ್ಯ ಇದು ಕರ ಹಾಕಕ್ಕೆ ಬಂದತ್ರಿ.
ಹ್ಞೂ.
ಇನ್ನೊಂದು ಇಪ್ಪತ್ತು ಇಪ್ಪತ್ತೈದು ದಿವ್ಸದಾಗ ಎಯ್ಯು ಅಂತದೈತ್ರಿ ಇದು.
ಹ್ಞೂ.
ಇದು ಇಪ್ಪತ್ತು ಲೀಟ್ರ್ ಹಿಂಡೈತ್ರಿ.
ಹ್ಞೂ.
ಇದು ಒಂದು ಆತ್ರಿ. ಅಲ್ಲಿ ನಿಂತೈತೆ ನೋಡ್ರಿ ಅದು, ಅದು ಫಸ್ಟ್ನೇ ಸೂಲಿಂದ. ಇದು ಪ್ಯೂರ್ ಜಾಫ್ರಾಬಾದಿ ರೀ. ಇದು ಫಸ್ಟ್ನೇ ಸೂಲನ ರೀ.
ಹ್ಞೂ.
ಆಟ ಹಾಲು ಹಿಂಡೋದು ದೊಡ್ಡದಲ್ರಿ.
ಹ್ಞೂ. ಹಾಂ.
ನಮ್ಮ ಪರಿಸ್ಥಿತಿಗೆ ಅನುಗುಣವಾಗಿ, ನಮ್ಮ ಇದಕ್ಕೆ ಕ್ಲೈಮೇಟಿಗೆ ಅನುಗುಣವಾಗಿ ಇಲ್ಲಿ ಹಾಲು ಹಿಂಡಬೇಕು ಅವು.
ಹ್ಞೂ.
ಆದ್ರೆ ಮುರ್ರಾ ಇಲ್ಲಿ ಬಂದ ಬಳಿಕ ಅಷ್ಟು ಹಿಂಡಂಗಿಲ್ಲ ರೀ.
ಹ್ಞೂ.
ಜಾಫ್ರಾಬಾದಿ ಅಲ್ಲಿಕ್ಕಿಂತ ಹೆಚ್ಚು ಹಿಂಡ್ತಾವ ಇಲ್ಲಿ.
ಹ್ಞೂ. ಹ್ಞೂ.
ಇದನ್ನು ಕೇಳವ್ರೇನ್ರಿ ನಾಲ್ಕು ಎಂಬತ್ತು ಕೇಳಿ ಹೋದ್ರಿ, ರೊಕ್ಕನ ತೊಗೊಂಬಂದಿದ್ರು, ನಾ ಕೊಡ್ಲಿಲ್ಲ ರೀ ಅದನ್ನು.
ಹ್ಞೂ. ಹ್ಞೂ.
ಯಾರೇ ಬೇಕಂದ್ರೆ ಅಲ್ಲೊಂದು ಐತ್ರಿ ಎಮ್ಮೆ, ಬೇಕಂದ್ರೆ ಅವ್ರಿಗೆ ಸೇಲ್ ಐತಿ, ಎರಡು ತಿಂಗಳಾತು ಪ್ರೆಗ್ನೆಂಟ್ ಆಗಿ ಅದೊಂದು ಎಮ್ಮೆ ಐತಿ.
ಹ್ಞೂ.
ಆಚೆ ಕಡೆ ಸೈಡ್ ಒಂದು ನಿಮಗೆ ತೋರಿಸಿನ್ರಲ್ಲ, ಆ ಕಡೆ ಆ ಕರುಗಳ ಮಗಲು ಒಂದು ಐತ್ರಲ್ಲ, ಮುರ್ರಾ ಕರಿನ ಮಗಲ, ಅದೊಂದು ಸೇಲಿಗೆ ಐತ್ರಿ.
ಹ್ಞೂ. ಹಾಂ.
ಅವು ಬಿಟ್ರೆ ಉಳ್ದದ್ದು ಯಾವಿಲ್ಲ ರೀ.
ಹ್ಞೂ.
ಇದು ನೋಡ್ರಿ ನೀವು ಜಾಫ್ರಾಬಾದಿ ಒಳಗೆ ಯಾಕೆ ಅಷ್ಟು ಕಿಮ್ಮತ್ತು ಬೀಳ್ತಾವ ಅಂದ್ರೆ ಇದ್ರ ಲೆಂತ್ ನೋಡ್ರಿ ನೀವು.
ಹೌದು ರೀ, ಭಾಳ ಉದ್ದ.
ರೂಮಿನ ಸ್ಟ್ರಕ್ ಸ್ಟ್ರಕ್ಚರ್ ಏನಿರ್ತೈತ್ರಲ್ಲ ಇಲ್ಲಿ ಹಿಡಿದು ಇಲ್ಲಿ ತಕ ಇದು ಎಷ್ಟು ದೊಡ್ಡದಿರ್ತೈತಿ ಹಿಂಗೆ ಅಂದ ಅಷ್ಟು ಹಾಲು ಬರ್ತಾವೆ.
ಹಾಂ.
ಇದು ರುಮನ್ ಪಾಟ್ ಹೊಟ್ಟಿದ ಏನಿರ್ತೈತಿಲ್ಲ ಅಷ್ಟು ಇಂಟ್ಯಾಕ್ಟ್ ತಗೋತೈತಿ, ಅಷ್ಟು ತಿರ್ತೈತಿ ಅದು.
ಹ್ಞೂ.
ಸಣ್ಣ ಸೈಜ್ ಇದ್ದು ಅಂದ್ರೆ ಹಾಲು ಬರಂಗಿಲ್ಲ.
ಹ್ಞೂ.
ಇದಕ್ಕೆ ಅದಕ್ಕೆ ಮೇನ್ ಇಂಪಾರ್ಟೆಂಟ್ ಐತ್ರಿ ಹಾಲಿಗೆ. ಹಾಲಿಗೆ ಬರೋ ಎಮ್ಮಿ ಲಕ್ಷಣಗಳು ಇದ್ರಿ.
ಹ್ಞೂ
ಮೇನ್ ಪ್ಯೂರ್ ಬ್ರೀಡ್ ಇದ್ರದ್ದು ನೋಡಿ ನೀವು, ಉದ್ದ ಎಷ್ಟು ಇರ್ತೈತಿ ಎಮ್ಮಿ ಆ ಟೈಮ್ ಹಾಲಿಗೆ ಬರ್ತೈತಿ.
ಹ್ಞೂ
ಇದು ಕಾಲಿನ ಸೈಜ್ ಎಷ್ಟು ಇರ್ತೈತ್ರಲ್ಲ ಅಷ್ಟು ಹೊಟ್ಟಿ ಸೈಜ್ ಇರ್ಬೇಕು.
ಹ್ಞೂ
ಅಂದ್ರೆ ಒಳಗಿನ ರುಮನ್ ಪಾರ್ಟ್ ಹೆಚ್ಚಿರ್ತಾವೆ, ರುಮನ್ ಪಾರ್ಟ್ ವಿಕಸಿತ ಆಗಿರ್ತಾವೆ, ಡೆವಲಪ್ಮೆಂಟ್ ಇರ್ತೈತಿ ಒಳಗೆ.
ಆಯ್ತು.
ನೀವೇನು ಫುಡ್ ಹಾಕಿರೂ ಡೈಜೆಷನ್ ಮಾಡುವಂಥ ಕೆಪಾಸಿಟಿ ಇರ್ತೈತಿ ಒಳ್ಳೆ ಚಲೋ ಅದ್ರದ್ದು ರೀ.
ಹ್ಞೂ ಹ್ಞೂ
ಅಂದಾಗಿಷ್ಟು ಹಾಲು ಕೊಟ್ಟೈತಿ ರೀ. ಎಲ್ಲ ಥರನ ಕಾನ್ಸಂಟ್ರೇಷನ್ ಪ್ರತಿಯೊಂದೂ ಇದ್ರ ಬಗ್ಗೆ ಕಾಲ್ ಕಾಳಜಿ ತೊಗೊಳಂತ್ಲೆ.
ಹ್ಞೂ
ಇವತ್ತಿನ ಟೈಮಿಗೆ ಹೆಚ್ಚು ಕಮ್ಮಿ ನಾಲ್ಕು ಎಂಬತ್ತಕ್ಕೆ ಇವತ್ತು ಹ್ಞೂ ಅಂದ್ರೂ ಇವತ್ತಾದ್ರೂ ಬಂದು ಒಯ್ತಾರೆ ರೀ ಇದನ್ನು.
ಹ್ಞೂ
ಆದ್ರೆ ನಾ ಕೊಟ್ಟಿಲ್ಲ ರೀ ಯಾರಿಗೆ.
ಹ್ಞೂ
ಸುಮ್ಮನೆ ನಾ ಬ್ರೀಡಿಂಗ್ ಪರ್ಪಸ್ ಮಾಡ್ಬೇಕು. ಇದ್ರದ್ದು ಒಂದು ದಿನ ಹೆಣ್ಗರ ಒಂದು ಇದಿಲ್ಲ ರೀ, ಅದು ಬರೀ ಕೋಣನೇ ಐತೈತಿ.
ಹಾಂ
ಹೆಣ್ಗರ ಒಂದರೇ ಇದ್ರೆ ಹೆಣ್ಗರ ಬರಲಿ ಅಂತೇಳಿ ಅದನ್ನು ಕೊಟ್ಟಿನ್ರಿ. ಅವರು ನಮಗೆ ಭಾಳ ಬೇಕಾದವ್ರು ಇದ್ರಿ, ಹಿಂಗಾಗಿ ಕೋಣ ಹೋದ್ರಿ ಅದನ್ನು.
ಹಾಂ
ಇರ್ಲಿ ಅಂದ್ರೆ ಕೋಣ ಕೊಟ್ಟಿದ್ದಿಲ್ಲ ರೀ ನಾ ಯಾರಿಗೆ.
ಹ್ಞೂ
ಅವ್ರಕ ಹೆಚ್ಚು ಕಿಮ್ಮತ್ತು ಕೇಳ್ರು ಕೊಟ್ಟಿದ್ದಿಲ್ಲ ರೀ.
ಹ್ಞೂ
ಅವ್ರು ಭಾಳ ನಮಗೆ ಬೇಕಾದವ್ರು ಇದ್ರಿ, ಕಾಸು ಇದ್ರೆ ಅಂತಲೇ ಬ್ರೀಡಿಂಗ್ ಪರ್ಪಸ್ ನಾವು ಒಯ್ಯಾಕತ್ತಿದ್ವಿ. ಇರಲಿ ಅವರಲ್ಲಿ ಒಂದು ಬ್ರೀಡ್ ರೆಡಿ ಮಾಡ್ಕೊಲಿ ಅನ್ನೋ ಒಂದೇ ಉದ್ದೇಶಕ್ಕಾಗಿ ಅದನ್ನು ಕೊಟ್ಟನ್ರಿ.
ಹ್ಞೂ
ಅದು ಯಾವತ್ತಿದ್ರು ಹಾಳೆ ಬರಂಗೈತ್ರಿ ನನ್ನ ತೆಕ್, ಅಟ್ ಕಾಸು ಅದಾರ ಅವ್ರು ನನಗೆ ಅಂತಾರು ಕೊಟ್ಟನ್ರಿ.
ಹಾಂ ಹಾಂ
ಇವೆಲ್ಲ ಏನೈತ್ರಿ ನಮ್ಮ ರೈತರು ಈ ಟೈಪ್ ಮಾಡ್ರೂ ಮಾಡ್ಬೋದು ಅನ್ನಕ್ಕೆ ತೋರ್ಸಾಕ ಬಿಟ್ಟಿದ್ದೈತ್ರಿ. ನ್ಯಾಚುರಲ್ದಾಗ ಇವು ಭಾಳ ಸೆಟ್ ಆಕಾವ ಆರಾಮ್.
ಹ್ಞೂ
ಜಾಫ್ರಾಬಾದಿ ಮೇನ್ ವಿಶೇಷತೆನ ಅದ ರೀ, ನ್ಯಾಚುರಲಿಗೆ ಭಾರಿ ಸೆಟ್ ಆಕಾವ ಇವು.
ಹ್ಞೂ
ಇವಕ್ಕೆ ನನಗೆ ಶೆಡ್ ಬೇಕು, ನನಗೆ ಹಂಗೆ ಬೇಕು ಅನ್ನಂಗಿಲ್ಲ.
ಹಾಂ
ನೀವು ಹೆಂಗೆ ನ್ಯಾಚುರಲ್ ಹೊಟ್ಟೆ ತುಂಬ ಊಟ ಹಾಕಬೇಕು ಆರಾಮ್. ಹಿಂಗಿಟ್ರೆ ಅಂದ್ರೆ ಬಿಸಿಲು ಟೈಮ್ದಾಗ ಇವಕ್ಕೂ ಒಂದು ಟೈಮ್ ಮೇಯ್ ತೊಳಿಬೇಕು ರೀ.
ಹಾಂ
ನೀವು ಎಷ್ಟು ಫ್ರೀ ಇಡ್ತಿರಲ್ಲ ಅಷ್ಟು ಹೆಲ್ತ್ ಚಲೋ ಇರ್ತೈತಿ.
ಹ್ಞೂ
ಯಾವುದೋ ಆಗಲಿ ಶೆಡ್ಡಿನಾಗ ನಮ್ಮ ಅನುಕೂಲಕ್ಕಾಗಿ ಶೆಡ್ ಮಾಡ್ಕೊತಿದ್ರಿ, ನಮ್ಮ ಅನುಕೂಲಕ್ಕಾಗಿ ಅದು.
ಹೌದು ಹೌದು.
ಆದ್ರೆ ಎಮ್ಮೆಗಳು ಎಷ್ಟು ಫ್ರೀ ಇರ್ತಾವಲ್ಲ ಅಷ್ಟು ಹೆಲ್ದಿ ಇರ್ತಾವೆ.
ಅಡ್ಡಾಡಕ್ಕೆ ಮಾಡೋದಕ್ಕೆ. ಹಾಂ
ಈಗ ನೋಡ್ರಿ ಇವೆಲ್ಲ ಫಸ್ಟ್ನೇ ಇದೊಂದು ಹೆಚ್ಚು ಕಮ್ಮಿ ಎರಡನೇ ಸೂಲ್ ಐತ್ರಿ. ಅವೆಲ್ಲ ಫಸ್ಟ್ನೇ ಸೂಲಿಗೆ ಅಷ್ಟು ಇಲ್ಲಿ ಬಂದಾವೆ.
ಹ್ಞೂ
ಮೇನ್ ಬ್ರೀಡ್ ರೆಡಿ ಮಾಡ್ಕೊಂಡ್ರೆ ಇದು ಇಂಪಾರ್ಟೆಂಟ್ ಐತ್ರಿ ಮೇನ್.
ಹ್ಞೂ
ನಾಲ್ಕು ಎಮ್ಮೆ ಈಗ ಸದ್ಯ ನಲ್ವತ್ತು ಲೀಟ್ರ್ ಹಾಲು ಅದಾವೆ ರೀ. ಎರಡು ಎಮ್ಮೆ ನಾಲ್ಕು ತಿಂಗಳು ಗಬ್ಬದವು, ಎರಡು ಎಮ್ಮೆ ಫ್ರೆಶ್ ಕಾವಿಂಗ್ದು ಅದಾವು.
ಹ್ಞೂ
ಇದೊಂದು ಅದೊಂದು ಇದು ಮತ್ತು ಅದು ನಾಲ್ಕು ನಾಲ್ಕು ತಿಂಗಳು ಐದೈದು ತಿಂಗಳು ಗಬ್ಬದವು ರೀ.
ಹ್ಞೂ
ಐದು ತಿಂಗಳು ಮ್ಯಾಗ ಅದಾವೆ ಗಬ್ಬದವು, ಇನ್ನೂ ಹಾಲು ಅದಾವೆ.
ಹ್ಞೂ
ನಾಲ್ಕು ಎಮ್ಮೆಗೆ ನಲ್ವತ್ತು ಲೀಟ್ರ್ ಹಾಲು ಬರ್ತಾವೆ.
ಹ್ಞೂ
ಪ್ಯೂರ್ ಬ್ರೀಡ್ ತೊಗೊಳೋದಕ್ಕೆ ಮಿಕ್ಸ್ ಬ್ರೀಡ್ ತೊಗೊಳೋದಕ್ಕೆ ಇದೇ ಡಿಫ್ರೆನ್ಸ್ ಐತಿ ರೀ.
ಹ್ಞೂ
ಕಂಟಿನ್ಯೂಸ್ ಹಾಲು ಹಿಂಡ್ತಾವು, ಹೆಚ್ಚು ಹಿಂಡ್ತಾವು. ನಾಲ್ಕು ಎಮ್ಮೆ ನಲ್ವತ್ತು ಲೀಟ್ರ್ ಅಂದ್ರೆ ಸಣ್ಣ ಮಾತಲ್ಲ ರೀ.
ಹ್ಞೂ ಹ್ಞೂ
ಏನಾದರೂ ನಲ್ವತ್ತು ಲೀಟ್ರ್ ಹಾಲು ಅದಾವೆ, ಹರ್ಯಾಗ ನಲ್ವತ್ತು, ಸಂಜೆಗೆ ನಲ್ವತ್ತು ಲೀಟ್ರ್.
ಹ್ಞೂ
ಅಂಥ ಎಮ್ಮೆ ತೊಗೊಳಕ್ಕೆ ಹೋದ್ರೆ ಅಂದ್ರೆ ಸುಮ್ಮನೆ ಎರಡೂವರೆ ಲಕ್ಷ ಮುಂದೆ ಹೋಕ್ಕವು. ಯಾಕಂದ್ರೆ ಅದ್ರ ಕ್ವಾಲಿಟಿ ಹೆಂಗೆ ಇರ್ತೈತಿ ಗೊತ್ತಿರ್ತೈತಿ ಅವ್ನು ರೈತಿಗೆ ಇಟ್ಟಿದ್ದು ಲಾಭ ಮಾಡ್ತೈತಿ ಹೇಳಿ.
ಹ್ಞೂ
ಹಿಂಗಾಗಿ ರೇಟ್ ಹೆಚ್ಚಾಕವು ಜಾಫ್ರಾಬಾದಿ ಒಳಗೆ ರೀ.
ಹ್ಞೂ
ನಿಮಗೆ ಮುರ್ರಾಕಿಂತ ಹೈಯೆಸ್ಟ್ ಹಾಲು ಹಿಂಡು ಅಂದ್ರೆ ಜಾಫ್ರಾಬಾದಿ.
ಹ್ಞೂ
ಮುರ್ರಾನು ಸಿಗ್ತಾವಿಲ್ಲ ಅನ್ನಂಗಿಲ್ಲ, ಆದ್ರೆ ಜಾಫ್ರಾಬಾದಿ ಟಚ್ ಮಾಡೋಕ್ಕಾಗಂಗಿಲ್ಲ.
ಹಾಂ
ಅಂಥ ಎ ಸಿ ಅಂಥ ಇದ್ರೊಳಗೆ ಮೇಂಟೈನ್ ಮಾಡಿ ಆಟ ಹಾಲು ಹಿಂಡೋದು ದೊಡ್ಡದಲ್ರಿ.
ಹಾಂ ಹಾಂ
ನಮ್ಮ ಪರಿಸ್ಥಿತಿಗೆ ಅನುಗುಣವಾಗಿ, ನಮ್ಮ ಇದಕ್ಕೆ ಕ್ಲೈಮೇಟಿಗೆ ಅನುಗುಣವಾಗಿ ಇಲ್ಲಿ ಹಾಲು ಹಿಂಡಬೇಕು ಅವು.
ಹ್ಞೂ
ಆದ್ರೆ ಮುರ್ರಾ ಇಲ್ಲಿ ಬಂದ ಬಳಿಕ ಅಷ್ಟು ಹಿಂಡಂಗಿಲ್ಲ ರೀ.
ಹ್ಞೂ
ಜಾಫ್ರಾಬಾದಿ ಅಲ್ಲಿಕ್ಕಿಂತ ಹೆಚ್ಚು ಹಿಂಡ್ತಾವೆ ಇಲ್ಲಿ.
ಹ್ಞೂ
ಅಲ್ಲಿ ತಿನ್ನಾಕ ಫುಡ್ ಇರೋದಿಲ್ಲ ರೀ ಅವಕ್ಕೆ.
ಹ್ಞೂ
ಆದ್ರೆ ಎಮ್ಮಿ ಹುಡುಕ್ಯಾಡೋ ಕಲಾ ಇರ್ಬೇಕಷ್ಟೆ.
ಹ್ಞೂ
ಅದು ಕಲ ಇತ್ತಂದ್ರೆ ಎಮ್ಮಿ ನಿಮ್ಮಲ್ಲಿ ಸಕ್ಸಸ್ ಆಕ್ಕವು, ಇರ್ಲಿಲ್ಲ ಅಂದ್ರೆ ಏನಿಲ್ಲ.
ಹ್ಞೂ ಹ್ಞೂ
ನೋಡ್ರಿ, ಇದು ಎಷ್ಟು ಸಮಾಧಾನ ಐತಂದ್ರೆ ನಿಮಗೆ ಜಾಫರಾಬಾದಿ ಸ್ವಭಾವ ಬಗ್ಗೆ ಹೇಳ್ತೇನೆ ನಿಮ್ಗೆ. ನೋಡ್ರಿ ನೋಡ್ರಿ, ಕಾಲು ಎತ್ತು ಒದಿದ್ರು ಸುಖಿ ಎಷ್ಟು ಶಾಂತ ಸ್ವಭಾವ ಇವೆಲ್ಲ ಜಾಫರಾಬಾದಿ ಅಂದ್ರೆ. ಮುರ್ರಾ ಹಿಂಗೆ ಕಲ್ಲದು ಕಾಲದು ಹಾಕಿರಿ ಅಂದ್ರೆ ಒದ್ದು ಬಿಡ್ತಾವ, ಒದ್ದು ಬಿಡ್ತಾವ್ರಿ. ಇದು ಅಷ್ಟು ಸೌಮ್ಯ ಸ್ವಭಾವ ಐತಿ ಎಮ್ಮೆ.
ಹಾಂ.
ಯಾರು ಬೇಕಾದ ಇದನ್ನ ಮಾಡಲಿ, ಯಾರು ಬೇಕಾದ ಹಾಲು ಹಿಂಡ್ಲಿ. ಇದನ್ನ ನೆಕ್ಸ್ಟ್ ಸಲ ಒಂದು ಕಡೆ ಇದ್ರದ್ದೊಂದು ಇದನ್ನು ಬರೋದೈತ್ರಿ, ಕಾನೂನು ಬರೋದೈತಿ. ನಾ ಫಸ್ಟ್ ಲ್ಯಾಕ್ಟೇಷನ್ದಾಗ ಕೊಟ್ಟಿದ್ದೆ.
ಹ್ಞೂ.
ಇಲ್ಲಿ ಹತ್ತನಿತಕ್ಕೆ ಒಂದು ದೊಡ್ಡ ಜಾತ್ರೆ ಆಕೈತ್ರಿ.
ಹ್ಞೂ.
ಆ ಜಾತ್ರೆಯಾಗ ಶೋ ಐತ್ರಿ ಒಂದು. ಮಾ ಈ ಸಾರಿ ತರ್ಬೇಕತ್ತೈತಿ ನಿಮಗಿತ್ತಂದ್ರೆ ಆ ಟೈಮ್ದಾಗ ಹೇಳ್ತಾನೆ, ನೀವು ಬಂದು ಆ ಟೈಮ್ದಾಗ ಶೂಟ್ ಮಾಡಿರ್ಬೇಕು.
ಹ್ಞೂ. ಹ್ಞೂ.
ಇದನ್ನು ತರ್ತಾನೆ, ಅದು ತರೋದೈತ್ರಿ, ಎರಡೂ ಕೊಂಡು ಬರೋದು.
ಹ್ಞೂ.
ಕಾಂಪಿಟೇಷನ್ ಲೆವೆಲ್ ಸಂಬಂಧ ಇಟ್ಟದ್ರಿ ಇದನ್ನು.
ಹಾಂ ಹಾಂ, ಹೌದು ರೀ.
ಈಗ ನಮ್ಮ ಇದ್ರೊಳಗೆ ಬ್ರೀಡ್ ಹೆಚ್ಚು ಮಾಡ್ಬೇಕಂತ ಹೇಳಿ.
ಹಾಂ.
ಯಾಕಂದ್ರೆ ಇಂಥ ಎಮ್ಗಳು ಸಿಗೋದು ವಿಶೇಷ ಅಪರೂಪ ಭಾಳ ರೀ.
ಹ್ಞೂ.
ಎಲ್ಲರೇ ನೂರಕ್ಕೊಂದು ಸಿಗ್ತಾವ, ಅದೇನೋ ನಮ್ಮ ಲೆಕ್ಕ ಸಿಗ್ತಿರ ಅವತ್ತು.
ಹ್ಞೂ.
ಇಪ್ಪತ್ತು ಲೀಟ್ರ್ ಹೇಳ್ಕೊಟ್ಟಿದ್ರೆ ಅವ್ರು, ಇಟ್ಟು ಹಿಂಡ್ದತ್ ಗೊತ್ತಿದ್ದಿಲ್ಲ ನನಗೆ.
ಹ್ಞೂ.
ನಾ ಬಂದು ಕರೆಕ್ಟ್ ಮೇಂಟೆನೆನ್ಸ್ ಮಾಡಂತಲಿ ಅಟ್ ಹಿಂಡ್ತಿರ ಅವ್ರು. ಇನ್ನು ಬರೋ ಟೈಮ್ದಾಗ ಬರೋ ದಿನಮಾನದಾಗ ಕಂಡಾಪಟ್ಟಿ ತುಟ್ಟಾಕಾರ ದನಗಳು.
ಹ್ಞೂ.
ಇದ್ರ ಹೈಟ್ ನೋಡ್ರಿ ನೀವು, ಹೆಚ್ಚು ಕಮ್ಮಿ ಏಟೈತಿ ಈಗ. ಹೇ ಹಿತ್ ಹಿತ್ ಹಿತ್. ಇದು ಮೂರು ತಿಂಗಳ ಕರ ಆಯ್ತು ನೋಡ್ರಿ.
ಹ್ಞೂ, ಮೂರು ಸರ್.
ಹಾಂ, ಬ್ರೀಡಿಂಗ್ ಮಾಡೋದ್ರಿಂದ ಇದು ಮೇನ್ ಇಂಪಾರ್ಟೆಂಟ್ ರೀ.
ಹಾಂ.
ಇದು ರವ್ ಹೋಗಿ ಇಪ್ಪತ್ತೆಂಟು ಲೀಟ್ರ್ ಅದರದ ಹಾಲು ಐತಲ್ಲ ಐತ್ರಲ್ಲ, ಅದರದ ಇದು ಕರ ಮೂರು ತಿಂಗಳು ಕರ ಐತ್ರಿ.
ಹಾಂ. ಹಾಂ.
ಇದು ಪ್ಯೂರ್ ಜಾಫರಾಬಾದಿ ಬ್ರೀಡ್.
ಹ್ಞೂ.
ಗುಜರಾತ್ದಾಗ ದೇವರಾಜ್ ಬುಲ್ ಅಂತ ಐತ್ರಿ, ಮೂವತ್ತೆರಡು ಲೀಟ್ರ್ ಹಾಲು ಹಿಂಡಿದ್ದ ಅದ್ರ ಕರ ರೀ ಇದು, ಸಿಮನ್ ಕರ.
ಮೂವತ್ತೆರಡು ಲೀಟ್ರ್.
ಹ್ಞೂ, ನನ್ನ ತಕ ಹೋಯ್ತ್ರಿ ಒಂದು ಮೂವತ್ತೆರಡು ಲೀಟ್ರ್ ಹಿಂಡಿದ್ದು, ತೋರಿಸ್ತೇನೆ ನಿಮ್ಗೆ ವಿಡಿಯೋ ಒಳಗೆ.
ಹಾಂ. ಹಾಂ.
ಇದೇನೈತ್ರಲ್ಲ ಅದ್ರ ಕರ ಮೂರು ತಿಂಗಳು ಏಜ್ ಐತ್ರಿ ಇದ್ರದ್ದು ಅಷ್ಟೇ. ಇದ್ರ ಹೈಟ ಲೆಂತ ನೋಡ್ರಿ ನೀವು, ಮೂರ ತಿಂಗಳು ಏಜ್ ಐತ್ರಿ ಇದ್ರದ್ದು.
ಹ್ಞೂ. ಹ್ಞೂ.
ಇದು ಕನ್ ಕಂಟಿನ್ಯೂ ಹಾಲು ಇದಕ್ಕೆ ನಾ ಎರಡೆರಡು ಮಲ್ಲಿ ಕಂಪಲ್ಸರಿ ಬಿಟ್ಟನ್ರಿ ಇದಕ್ಕೆ.
ಹ್ಞೂ.
ಇದ್ರದ್ದು ರೀ ಮೂರು ತಿಂಗಳು ಫುಲ್ ಹಾಲು ಕೊಡೋದ್ರಿ ಇದು.
ಹ್ಞೂ.
ಅದ್ರ ಕರ ಇದ್ರಿ, ಇದು ಎರಡು ತಿಂಗಳದೈತ್ರಿ ಇದು.
ಹ್ಞೂ.
ಹೈ, ಇದು ಎರಡು ತಿಂಗಳ ಕರ ಆಯ್ತು ನೋಡ್ರಿ.
ಹ್ಞೂ.
ಎರಡು ತಿಂಗಳದು ಕರೆಕ್ಟ್ ಹಿಂಗೆ ಬ್ರೀಡಿಂಗ್ ಮಾಡ್ರೆ ಹಿಂಗೆ ಬರ್ತಾವ್ರಿ ಚಲೋ ಹಾಲ. ಕರೆಕ್ಟ್ ಹಿಂಗೆ ಫೀಡ್ ಮ್ಯಾನೇಜ್ ಕೊಡೋದ್ರಿಂದ ಏನು ಹಿಂಗೆ ಬೆಳಿತಾವ್ರಿ ಕರುಗಳು.
ಹ್ಞೂ. ಬೇಷ್ ಅದಾವೆ ರೀ.
ಹಾಂ ರೀ, ಅದು ಮೂರು ತಿಂಗಳದ, ಇದು ಎರಡು ತಿಂಗಳ ಕರ ಐತ್ರಿ.
ಹ್ಞೂ.
ಮತ್ತು ಯಾವಕ್ಕೂ ನಾ ಕರ ಇಡೋದಿಲ್ಲ ರೀ.
ಹಾಂ.
ಕರ ನಾ ಬ್ಯಾಡಾದ್ರ ತೆಗೆದು ಬಿಡ್ತೀನಿ. ಯಾವ ಕರ ಇಲ್ಲ ಅಂದ್ರೂ ಹಾಲು ಹಿಂಡ್ತಾವೆ. ನಮ್ಮ ಜಾಫರಾಬಾದಿ ವಿಶೇಷ ಅದು ಒಂದೈತ್ರಿ.
ಹಾಂ.
ಕರ ಸತ್ತು ಮಾಡಿದ್ವು ಅಂದ್ರೂ ಹಾಲು ಹಿಂಡ್ತಾವೆ, ಯಾವ ಒಂದು ಒಂದು ದಿವ್ಸ ಕಿರಿಕಿರಿ ಮಾಡಂಗಿಲ್ಲ.
ಹಾಂ. ಹಾಂ.
ಮತ್ತು ಲಾಂಗ್ ಟೈಮ್ ಹಾಲು ಹಿಂಡ್ತಾವ್ರಿ.
ಹ್ಞೂ.
ಈಗ ಇದನ್ನ ಇವು ಎರಡು ಪ್ರೆಗ್ನೆಂಟ್ ಅದಾವ್ರಿ, ಅದೊಂದು ಐದೊಂದು ಹೆಚ್ಚು ಕಮ್ಮಿ ಒಂದು ಹದಿನೈದು ದಿವಸ ಆತ್ರ ನಾವು ಹಾಲು ಬಿಟ್ಟು ಬರೀ.
ಹ್ಞೂ.
ಇನ್ನೊಂದು ತಿಂಗಳು ಎರಡು ತಿಂಗಳದಾಗ ಐತವೇನು.
ಇವಕ್ಕೆ ಈ ಟೈಪ್ ಮೇಂಟೈನ್ ಮಾಡ್ರು ಜಾಫ್ರಾಬಾದಿ ಬದುಕ್ತಾವ ಬದುಕ್ತಾವ.
ಹಾಂ.
ಹಿಂಗೆ ಮಾಡ್ರು ಮನ್ಯಾನವ್ರು ಮೇಂಟೈನ್ ಮಾಡೋದು ಬೇಕಾದ್ರೆ ಇದಕ್ಕೆ.
ಅಂದ್ರೆ ಮಳೆ ಬಿಸಿಲು ಎಲ್ಲ ತಡ್ಕೊ.
ಹ್ಞೂ
ಹಿಂಗೆ ಮಾಡ್ರೆ ಲೇಬರ್ ಕೆಲಸ ಮಾಡಂಗಿಲ್ಲ ರೀ.
ಹ್ಞೂ ಹ್ಞೂ
ಈ ಟೈಪ್ ಮಾಡ್ರಿ ಅಂದ್ರೆ ಅವ್ರಿಗೆ ಒಂದೇ ಸೈಡ ಒಂದೇ ಕಡೆ ಇದ್ದವ್ರು ಬೇಕಾಗ್ತಾರೋ, ಅವ್ರು ಲೇಬರ್ ಕೆಲಸ ಮಾಡಂಗಿಲ್ಲ.
ಹ್ಞೂ
ಈ ಇದಕ್ಕಾದ್ರೆ ಮನ್ಯಾನವ್ರು ಮಾಡ್ರೆ ಮಾಡ್ಬೋದು. ಇದು ನೋಡ್ರಿ ನೀವು ಪ್ಯೂರಿಟಿ ಸಣ್ಣ ಕರುಗಳಿದ್ದಾಗ ಹೆಂಗೆ ಕೋಡ್ ಹೆಂಗೆ ಬಂದ ನೋಡ್ರಿ ಇದ್ರು.
ಹ್ಞೂ
ನೋಡ್ರಿ ನೀವು ಎಷ್ಟು ದಮ್ಮ ಐತಿ ನೋಡ್ರಿ ಕೋಡಿನ ಗಡ್ಡಿ. ಬಿಚ್ಕೊಂಬಾದ್ನ ಅಂತ ತರ್ತನಗಪ್ಪ ನೀವು ಇಲ್ಲಿ ಅಂದ್ರಿ ಅದ ಎಮ್ಮೆ ಮಾಡ್ಬೋದು ರೀ. ಜಾಪ್ ಜಾಫ್ರಾಬಾದಿ ಎಮ್ಮಿಗೆ ಹೊಟ್ಟೆಗೆಟ್ಟ ಚಲೋ ಹಾಕ್ಬೇಕು.
ಹ್ಞೂ ಹ್ಞೂ
ನೀವು ಗಿಡ ನಿಮ್ಗೆ ಹಿಂಗೆ ನ್ಯಾಚುರಲ್ ಆಗಿ ಮೇಂಟೈನ್ ಮಾಡ್ರು ಮಾಡ್ಬೋದು. ಜಾಫ್ರಾಬಾದಿದ ಮೇನ್ ಇದೊಂದು ಭಾಳ ವಿಶೇಷ ಗುಣ ರೀ ಇದ್ರದ್ದು. ಎಲ್ಲಾದರೂ ರಫ್ ಆ್ಯಂಡ್ ಟಫ್ ಹೊಂತೈತಿ. ಇದು ನೋಡ್ರಿ, ಇದು ಪ್ಯೂರ್ ಬ್ರೀಡ್ ರೀ ಜಾಫ್ರಾಬಾದಿ.
ಹ್ಞೂ.
ನೋಡ್ರಿ ನೀವು ಇದ್ರ ಕೋಡ್ ನೋಡ್ರಿ.
ಇಲ್ಲಿ ಎಷ್ಟು ಅದಾವೆ ಸರ್?
ಇಲ್ಲಿ ಅದೊಂದು ಹತ್ತು ಅದಾವ್ರಿ, ಎಲ್ಲ ದೊಡ್ಡ ಶೋ ಕ್ವಾಲಿಟಿ ಅದಾವ್ರಿ.
ಹಾಂ
ಇದು ನೋಡ್ರಿ, ಇದಕ್ಕೆ ಇದಕ್ಕೆ ಹೆಚ್ಚು ಕಮ್ಮಿ ಈಗ ಒಂದು ಇಪ್ಪತ್ನಾಲ್ಕು ಇಪ್ಪತ್ತೈದು ಲೀಟ್ರ್ ಹಾಲು ಐತ್ರಿ.
ಹಾಂ.
ಈಗ ಸ್ಟಾರ್ಟ್ ಐತ್ರಿ.
ಹ್ಞೂ.
ಹಳೆ ಪ್ರೆಗ್ನೆಂಟ್ ಆಗೈತ್ರಿ.
ಹದಿನೆಂಟು ಆಯ್ತು.
ಹ್ಞೂ ಪ್ರೆಗ್ನೆಂಟ್ ಆಗೈತ್ರಿ. ಇದನ್ನ ನ್ಯಾಚುರಲ್ ಮಾಡ್ರೂ ನಡೀತೈತಿ ಅನ್ನಕ್ಕೆ ಹಿಂಗೆ ಟೆಸ್ಟ್ ಮಾಡೋ ಸಂಬಂಧ ಟ್ರೈ ಮಾಡೇನಿ ರೀ.
ಹಾಂ. ಎಷ್ಟು ವರ್ಷದ ಆಯ್ತು ಸರ್ ಇದು?
ಇದು ಹೆಚ್ಚು ಕಮ್ಮಿ ನನ್ನ ಲೆಕ್ಕಕ್ಕೆ ಒಂದು ನಾಲ್ಕು ವರ್ಷದ ಐತ್ರಿ.
ನಾಲ್ಕು ವರ್ಷದ.
ಹ್ಞೂ ನಾಲ್ಕು ವರ್ಷದ.
ಅದು ಅಲ್ಲೇ ತಂದಿದ್ದಾರೆ ನೀವು?
ಹಾಂ ತಂದಿದ್ದಾರೆ ನಾ ಇದು ತಂದಿದ್ದಾರೆ. ಇದು ಇದೇನೈತ್ರಿ, ಇದು ಫಸ್ಟ್ನೇ ಸೂಲ್ ರೀ ಇದು. ಏಯ್ ಇದು ಫಸ್ಟ್ನೇ ಸೂಲ್ ರೀ ಇದು. ಫಸ್ಟ್ನೇ ಸೂಲನ ಇಪ್ಪತ್ನಾಲ್ಕು ಲೀಟ್ರ್ ಹಾಲಿಂದ ಐತ್ರಿ.
ಹ್ಞೂ
ಅಲ್ಲೇ ಗುಜರಾತ್. ಇದು ಪ್ಯೂರ್ ಬ್ರೀಡ್ ರೀ.
ಹ್ಞೂ
ಇದೊಂದು ವಿಶೇಷ ಬೂರಿ ಐತೆ ಬರ್ತೈತ್ರಿ ಇದ್ರೊಳಗೆ.
ಹ್ಞೂ
ಇದೊಂದು ವೆರೈಟಿ ಬೇರೆ ರೀ ಇದು. ಇದು ಪ್ಯೂರ್ ಜಾಫ್ರಾಬಾದಿ.
ಹ್ಞೂ
ಎಲ್ಲ ಶೋ ಕ್ವಾಲಿಟಿ ಇದಾವ್ರಿ. ಇದೊಂದು ಐದು ಆರು ತಿಂಗಳ ಗಬ್ಬ ತಿನ್ನ ಹದಿನೆಂಟು ಲೀಟ್ರ್ ಹಾಲು ಐತ್ರಿ. ಆರು ತಿಂಗಳ ಗಬ್ಬ ಐತ್ರಿ, ಇನ್ನು ಹದಿನೆಂಟು ಲೀಟ್ರ್ ಹಾಲು ಐತ್ರಿ.
ಹ್ಞೂ
ಈಗ ಸದ್ಯ ಇದು ಕರ ಹಾಕಕ್ಕೆ ಬಂದತ್ರಿ.
ಹ್ಞೂ
ಇನ್ನೊಂದು ಇಪ್ಪತ್ತು ಇಪ್ಪತ್ತೈದು ದಿವ್ಸದಾಗ ಎಯ್ಯು ಅಂತದೈತ್ರಿ ಇದು.
ಹ್ಞೂ
ಇದು ಇಪ್ಪತ್ತು ಲೀಟ್ರ್ ಹಿಂಡೈತ್ರಿ.
ಹ್ಞೂ.
ಇದು ಒಂದು ಆತ್ರಿ. ಅಲ್ಲಿ ನಿಂತೈತೆ ನೋಡ್ರಿ ಅದು. ಅದು ಫಸ್ಟ್ನೇ ಸೂಲಿಂದ. ಓ ಹೋ ಹೋ ಸರಿ ಸರಿ ಕಡೆ ನಡಿ. ಇದು ಪ್ಯೂರ್ ಜಾಫ್ರಾಬಾದಿ ರೀ. ಇದು ಫಸ್ಟ್ನೇ ಸೂಲನ ರೀ. ಇದು ಫಸ್ಟ್ನೇ ಸೂಲ ಇಪ್ಪತ್ತು ಲೀಟ್ರ್ ಹಾಲು ಹಿಂಡೈತ್ರಿ.
ಫಸ್ಟ್ನೇ ಸಲ ಇಪ್ಪತ್ತು ಲೀಟ್ರ್.
ಫಸ್ಟ್ನೇ ಸೂಲನ ರೀ.
ಹಾಂ.
ಈಗ ಇದು ಒಂದು ನಾಲ್ಕು ತಿಂಗಳ ಐದು ತಿಂಗಳ ಐದು ತಿಂಗಳು ಪ್ರೆಗ್ನೆಂಟ್ ಐತ್ರಿ.
ಹಾಂ.
ಇನ್ನು ಹದಿನೈದು ಲೀಟ್ರ್ ಹಾಲು ಐತ್ರಿ.
ಇದನ್ನ ಅಲ್ಲೇ ತಂದ್ರೇನು ಸರ್ ಇಲ್ಲಿ?
ಹಾಂ, ಅಲ್ಲಿ ತಂದಿದ್ರಿ ಇದು.
ಹಾಂ ಸರ್, ಇದು ಜಾಫ್ರಾಬಾದಿ ಮುರ್ರಾ ಸ್ವಭಾವದಾಗ ಅವು.
ಇವು ಶಾಂತ ಭಾಳ್ರಿ ಇವು ಇವು ಶಾಂತ ಭಾಳ್ರಿ ಇವು.
ಹಾಂ, ಇವು ಅವು. ಹಾಂ
ಮತ್ತು ರಫ್ ಆ್ಯಂಡ್ ಟಪ್ಪು ನಡಿತಾವ್ರಿ.
ಹಾಂ.
ಹಾಂ ರೀ,
ಯಾವುದೇ ವಾತಾವರಣಕ್ಕೂ.
ಸೆಟ್ ಆಕಾವ್ ನೋಡ್ರಲ್ಲ. ಈಗ ನೀವು ಹಟ್ಟಿಗಟ್ಟ ಇದಕ್ಕೆ ಚಲೋ ಹಾಕ್ಬೇಕಷ್ಟೆ.
ಹ್ಞೂ
ಇವು ಅಗದಿ ರಫ್ ಆ್ಯಂಡ್ ಟಫ್ ನಡಿತೈತ್ರಿ. ಈಗ ನಾವು ಗಿಡ ತೆಳಗೆ ಕಟ್ಟಿದೀವಿ, ಶೆಡ್ ಇಲ್ಲ ಏನಿಲ್ಲ.
ಹ್ಞೂ
ಹಟ್ಟಿಗೆಟ್ಟ ಕಾನ್ಸಂಟ್ರೇಷನ್ ಪೀಡ್ ಅವಕ್ಕೂ ಸೇಮ್ ಆಗ್ತಾನೆ ರೀ, ಇವಕ್ಕೂ ಸೇಮ್ ಆಗ್ತಾನೆ.
ಹ್ಞೂ ಹ್ಞೂ
ಅದ ಮೇನ್ ಇಂಪಾರ್ಟೆಂಟ್ ಐತ್ರಿ. ಇದು ಎರಡನೇ ಸೂಲಿಂದ ಐತ್ರಿ ಈಗ.
ಹಾಂ ಸರ್, ಒಂದು ಸುಲ್ಲು ಹಾಕಿದ್ರೆ ಎಷ್ಟೆಷ್ಟು ಹಾಕ್ತಾರೆ?
ಹಾಂ ರೀ,
ಒಂದೊಂದು ಒಂದು ಎರಡು ಒಂದಾರ?
ಒಂದ ಕರ ರೀ, ಒಂದ ಕರ ಒಂದ ಕರ ರೀ, ಒಂದ ಕರ ರೀ. ಈಗ ನಿಮ್ಗೆ ಇಲ್ಲಿ ಪ್ಯೂರ್ ಬ್ರೀಡ್ದು ತೋರಿಸ್ತಾನೆ ಬರ್ರಿ. ನಿಮ್ಗೆ ಪ್ಯೂರ್ ಬ್ರೀಡ್ ಮುರ್ರಾ ಹೆಂಗಿರ್ಬೇಕಂದ್ರೆ ತೋರಿಸ್ತಾನೆ ನಿಮ್ಗೆ. ಏಯ್ ಬಾಯ್ ಏ ಹೋ, ಇದು ನೋಡ್ರಿ ಪ್ಯೂರ್ ಬ್ರೀಡ್ ಕೋಡದು ನೋಡ್ರಿ ಹೆಂಗದು.
ಇದು ಎಷ್ಟು ತಿಂಗಳದ ತಿಂಗಳದ?
ಇದು ಇದು ಹೆಚ್ಚು ಕಮ್ಮಿ ಎರಡು ವರ್ಷದ ಐತ್ರಿ. ಒಂದು ಐದು ತಿಂಗಳು ಪ್ರೆಗ್ನೆಂಟ್ ಐತ್ರಿ.
ಹಾಂ ಹಾಂ.
ಐದು ಆರು ತಿಂಗಳು ಪ್ರೆಗ್ನೆಂಟ್ ಆಗೈತ್ರಿ. ಇದ್ರಾವ ಇಪ್ಪತ್ನಾಲ್ಕು ಲೀಟ್ರ್ ಹಾಲು ಹಿಂಡ್ತೈತ್ರಿ.
ಹ್ಞೂ
ಇಪ್ಪತ್ನಾಲ್ಕು ಲೀಟ್ರ್ ಹಿಂಡ್ತೈತ್ರಿ. ಅದು ಸ್ವಲ್ಪ ಎಕ್ಸ್ಪೈರ್ ಆಯ್ತು, ಅದ್ರದ ಕರಾರ್ ಇದು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಹಾರ್ಟ್ ಅಟ್ಯಾಕ್ ಆಗಿ ಎಕ್ಸ್ ಎಕ್ಸ್ಪೈರ್ ಆಯ್ತು ಅದು, ಅದ್ರದ ಕರ. ಇದು ಪ್ಯೂರ್ ಬ್ರೀಡ್ ಮುರ್ರಾ ಐತ್ರಿ.
ಹ್ಞೂ
ಹರಿಯಾಣದಿಂದ ಸೆಮೆನ್ ತಂದು ಹಾಕ್ಸಿದ್ರಿ ನಾ ಇದಕ್ಕೆ, ಅದ್ರ ಕರಾರ್ ಇದು.
ಸರ್, ಇಷ್ಟೆಲ್ಲ ತೋರಿಸಿದ್ರಲ್ಲ, ಇದ್ರಾಗ ವಿಡಿಯೋ ನೋಡಿ ಯಾರು ಬೇಕಂದ್ರೆ ಯಾವ ಸೇಲ್?
ಹ್ಞೂ ಇದ್ರೊಳಗೆ ಯಾವ ಸೇಲ್ಗಿಲ್ರಿ, ಯಾವ ಸೇಲ್ಗಿಲ್ರಿ. ಇವೆಲ್ಲ ಬ್ರೀಡಿಂಗ್ ಪರ್ಪಸ್ ಅದಾವೆ. ಜಾಫ್ರಾಬಾದಿ ಆತು, ಇವು ಆತ್ರಿ.
ಹಾಂ
ಅವೆಲ್ಲ ಹೆಚ್ಚು ಕಮ್ಮಿ ಭಾಳ ಕಿಮ್ಮತ್ತಿನ ಅದಾವ್ರಿ.
ಹಾಂ.
ಎಲ್ಲ ಎರಡು ಎರಡೂವರೆ ಮುಂದಿನ ಅದಾವ್ರಿ ಎಮ್ಮಿ.
ಹ್ಞೂ ಒಟ್ಟು ಇದೇ ಥರ ಬೇರೆ ಕಡೆ ಬೇಕಾದ್ರೆ ನೀವು?
ಬೇಕಂದ್ರೆ ತರಿಸ್ಕೊಡ್ತಾನೆ ರೀ. ಯಾಕಂದ್ರೆ ನನ್ನ ಹತ್ತಿಕಿರುವೆಲ್ಲ ಬ್ರೀಡಿಂಗ್ ಪರ್ಪಸ್ ಅದಾವ್ರಿ.
ಹಾಂ.
ನಿಮ್ಗೆ ಮೊನ್ನೆ ಒಂದು ಏನ್ರಿಲ್ಲ ಮೂರು ಲಕ್ಷ ನಲ್ವತ್ತು ಸಾವಿರ ಕೋಣ ಕೊಟ್ಟನೈತೆ, ಹದಿನೆಂಟು ತಿಂಗಳದೈತ್ರಿ ಅದ.
ಹ್ಞೂ ಹ್ಞೂ.
ಅದ್ರ ಅವ್ನು ತೋರಿಸ್ತೇನೆ ನಿಮ್ಗೆ ನೆಕ್ಸ್ಟ್ ಈಗ. ಇದು ಜಾಫ್ರಾಬಾದಿ ರೀ, ಇದು ಇದು ಮುರಾರ್ ಇದು. ಹಾಂ.